ಅವ್ರದ್ದಾಯ್ತು, ಪ್ರದೀಪ್ ಹೇಳಿದ್ರು. ಬಿಳಿಜಾಜಿಯಲ್ಲಿರ್ತಕ್ಕಂತಹ 1 ಎಕರೆ ಚಿಲ್ಲರೆ ಎಕರೆ, ಸುಮಾರು 1 ಎಕರೆ 10 ಗುಂಟೆ ಇರಬೇಕು ಅನ್ಸುತ್ತೆ, ಅಥವಾ 15 ಗುಂಟೆ ಇರಬೇಕು. ಹಿಂದೆ ಹೆರಿಗೆ ಆಸ್ಪತ್ರೆ ಅಂತ ಇತ್ತು. ಹೆರಿಗೆ ಆಸ್ಪತ್ರೆಯಿಂದ ಬೋರ್ಡ್ ತಗಲಾಕೊಂಡಿತ್ತು, 5 ವರ್ಷ ನಡೆದಿತ್ತು. ಆಮೇಲೆ ಇದ್ದಕ್ಕಿದ್ದಂಗೆ ಮಾಯ ಆಗೋಯ್ತು. ಕೊನೆಗೆ ವೈದ್ಯಾಧಿಕಾರಿಗಳು ಅಲ್ಲಿ ಏನೂ ಇರಲಿಲ್ಲ, ಎಲ್ಲ ಬೋಗಸ್ಸು, ನಮ್ಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ರು. ಅದು ಪ್ರೂವ್ ಆಯಿತು. ನಾನು ಮೊದಲೇ ಪಾಯಿಂಟ್ ಅದು ಹೇಳಿದ್ದೆ, ಬೋಗಸ್ ಅಂತ. ಬೋಗಸ್ ಎಂಬುದನ್ನು ಪ್ರಾಥಮಿಕ ವೈದ್ಯಾಧಿಕಾರಿಗಳೇ ವಿಡಿಯೋದಲ್ಲಿ ಪತ್ರಕರ್ತರ ಮುಂದೆ ನಮ್ಗೆ ಗೊತ್ತೇ ಇಲ್ಲ, ಅನುಮತಿ ಇಲ್ಲದ 5 ವರ್ಷಗಳ ನಡೆದ ನಾಟಕ ಅಂತ ಒಪ್ಕೊಂಡ್ರು. ಈಗ ನೀವು ಅಲ್ಲಿದ್ದೀರಾ, ನೀವು ಆಯುಷ್ಮಾನ್ ಇಲಾಖೆಯಿಂದ ಬಂದಿದ್ದೀರಾ.
ಹೌದು ಸರ್, ಹೌದು
ಸುಮಾರು 1.25 ಎಕರೆ, ಆಲ್ಮೋಸ್ಟ್ 1.5 ಎಕರೆ ಜಾಗವನ್ನು ಉಪಯೋಗ ಮಾಡ್ತಾ ಇದ್ದೀರಾ. ನಿಮಗೆ ಆ ಜಾಗವನ್ನು ಕೊಟ್ಟವರು ಯಾರು?
ಸರ್. ನಮಗೆ ನಮ್ದು ಆಯುಷ್ಮಾನ್ ಆರೋಗ್ಯ ಕೇಂದ್ರಕ್ಕೆ ಒಂದು ಬಿಲ್ಡಿಂಗ್ ಸಾಕು. ನಮಗೆ ಆಲ್ರೆಡಿ ಪಂಚಾಯತಿಯಿಂದ ಒಂದು ಬಿಲ್ಡಿಂಗ್ ಇರೋದ್ರಿಂದ ನಾವು ಅದನ್ನು ಉಪಯೋಗಿಸ್ತಾ ಇದ್ದೀವಿ. ಆ ಬಿಲ್ಡಿಂಗ್ ಇಲ್ಲ ಅಂದಿದ್ರೆ ನಮಗೆ ಸರ್ಕಾರದಿಂದಾನೇ ಒಂದು ಬಿಲ್ಡಿಂಗ್ ಬರ್ತಾ ಇತ್ತು. ಇರೋ ಬಿಲ್ಡಿಂಗ್ ನ ನೋಡಿದ್ದಾರೆ, ಸೊ ಅದಕ್ಕೆ ಕೊಟ್ಟಿದ್ದಾರೆ, ಅದನ್ನ ನಾವು ಉಪಯೋಗಿಸ್ತಾ ಇದ್ದೀವಿ.
ಸೊ ಹೆರಿಗೆ ಆಸ್ಪತ್ರೆ ಬೋರ್ಡನ್ನು ಆಯುಷ್ಮಾನ್ ಅಂತ ಬೋರ್ಡ್ ಚೇಂಜ್ ಮಾಡಿಬಿಟ್ರು. ನಿಮಗೆ ಪ್ರತಿ ತಿಂಗಳು ಹೆಸರುಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಿಂದ ನಿಮಗೆ ಬರ್ತಿರ್ತಕ್ಕಂತಹ ಎಷ್ಟು ಜನ ಆರೋಗ್ಯ ಪೀಡಿತರಿದ್ದಾರೆ?
ಸರ್, ನಮಗೆ 400ರಿಂದ 450 OPD ಆಗುತ್ತೆ.
400 OPD ಆಗ್ತಾ ಇದೆ. ಶೋರ್, ಓಕೆ. ನಿಮ್ಮ ಆಯುಷ್ಮಾನ್ ಇಲಾಖೆಯ ಕಾನೂನು ಚೌಕಟ್ಟಿನಂತೆ ನಿಮಗೆ ಅವಶ್ಯಕತೆ ಇರತಕ್ಕಂತಹ ಕಟ್ಟಡದ ಅಳತೆ ಎಷ್ಟು? 5 ಎಕರೆ ಉಪಯೋಗಿಸ್ತೀರಾ?
ಇಲ್ಲ ಸರ್,
ಮತ್ತೆ ಎಷ್ಟು ಅವಶ್ಯಕತೆ ಇದೆ ನಿಮ್ಮ ಇಲಾಖೆಗೆ? ನಿಮ್ಮ ಆಯುಷ್ಮಾನ್
ನಮಗೆ ಇವಾಗ ಏನ್ ಆ ಬಿಲ್ಡಿಂಗ್ ಇದೆ ಅಷ್ಟೇ ಸಾಕು ಸರ್.
ಹಾಗಲ್ಲ, ಇದು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಎಲ್ಲ ಸದಸ್ಯರ ಗಮನಕ್ಕೆ. ಆಯುಷ್ಮಾನ್ ಒಂದು ಕ್ಲಿನಿಕ್, ಅರೆ ವೈದ್ಯಕೀಯ, ಅಲ್ಲಿ ವೈದ್ಯರು ಇರೋದಿಲ್ಲ, ಅರೆ ವೈದ್ಯಕೀಯ ನರ್ಸ್ ಟ್ರೈನಿಂಗ್ ಪಡೆದಂಥವ್ರು ಇರ್ತಾರೆ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗೆ ಪರಿಹಾರ ಕೊಡ್ತಾರೆ. ನಾನೇ ನೇರವಾಗಿ ಒಂದು ಮಾತ್ರೆಯನ್ನು ತೆಗೆದುಕೊಳ್ಳುವ ಬದಲು ಸ್ವಲ್ಪ ಅನುಭವ ಇರ್ತಕ್ಕಂಥವರನ್ನ, ಓದ್ಕೊಂಡಿರ್ತಕ್ಕಂಥವ್ರನ್ನ ಕೇಳಿ ತಗೊಳ್ಳೋದು ಸರಿ, ಆ ನಿಟ್ಟಿನಲ್ಲಿ ಸರಿ. ಆದರೆ ಹೆಸರುಘಟ್ಟ ಗ್ರಾಮ ಪಂಚಾಯಿತಿಯಿಂದ ಸುಮಾರು 1.5 ಎಕರೆ ಜಾಗವನ್ನ ಅವರಿಗೆ ಸುಮಾರು 60ರಿಂದ 60 by 80 site ಸಿಕ್ಕಾಪಟ್ಟೆ ಆಗೋಯ್ತು ಅವ್ರಿಗೆ, ಅವ್ರು ಮಾಡೋ ಕೆಲಸಕ್ಕೆ. ಯಾಕೆ 1.5 ಎಕರೆ ಕೊಟ್ಟಿದ್ದೀರಾ? ದಯವಿಟ್ಟು ಅಧ್ಯಕ್ಷ ಉಪಾಧ್ಯಕ್ಷ ಹೇಳ್ಬೇಕು. 1.5 ಎಕರೆ ಜಾಗವನ್ನ, 1.5 ಎಕರೆ ಜಾಗವನ್ನ ಆಸ್ಪತ್ರೆ ಹಾಳಾಗೋಗ್ಲಿ, ಆ ಜಾಗವನ್ನ ಈಗ ನಾವು ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿಗೆ ಸೇರಿದ್ದೀವಿ. ಮುಂದೆ ದೊಡ್ಡ ದೊಡ್ಡ ಕಟ್ಟಡಗಳು ಕೆಲಸಗಳಾಗೋದಿದೆ. ಹಾಗಿದ್ದ ಮೇಲೆ ಗುಡ್ಡದ ಹಳ್ಳಿಗೆ ಸ್ಯಾಂಕ್ಷನ್ ಆಗಿರ್ತಕ್ಕಂತಹ ಆಯುಷ್ಮಾನ್ ಹೆಸರುಘಟ್ಟಕ್ಕೆಲ್ಲ ಸ್ಯಾಂಕ್ಷನ್ ಆಗಿರೋದು ಗುಡ್ಡದ ಹಳ್ಳಿ ವಿಲೇಜ್ಗೆ, ಕರೆಕ್ಟಾ ಮೇಡಮ್?
ಗುಡ್ಡದಳ್ಳಿ ಅಂದ್ರೆ.
ಅದು ಸರ್ ಉಪಕೇಂದ್ರಗಳು ಅಂತ ಮಾಡ್ತೀವಿ. ನಮ್ಮ ಹಾಸ್ಪಿಟ್ಲಿಗೆ ಒಟ್ಟು 4 ಉಪಕೇಂದ್ರಗಳು ಬರ್ತವೆ. ಒಂದು ಹುಳಿ ಚಿಕ್ಕನಹಳ್ಳಿ, ಒಂದು ಶಿವಕೋಟೆ, ಒಂದು ಗುಡದಳ್ಳಿ ಮತ್ತು ಹೆಸರುಘಟ್ಟ. ನಿಮ್ಮ ಹೆಸರುಘಟ್ಟ ಪಂಚಾಯತಿ ವ್ಯಾಪ್ತಿಗೆ 2 ಉಪಕೇಂದ್ರಗಳು. ಅಂದ್ರೆ ನಾವು ಪಾಪ್ಯುಲೇಷನ್ ಡಿವೈಡ್ ಮಾಡಿಕೊಂಡು ಈ ಕಡೆ ರಸ್ತೆಯಿಂದ ಈ ಕಡೆ ಇರೋದನ್ನೆಲ್ಲ ಹೆಸರುಘಟ್ಟ ಅಂದ್ಕೊಂಡು ಆ ಕಡೆಯಿಂದ ಗುಡದಳ್ಳಿ, ದಾಸನಹಳ್ಳಿ ಮತ್ತು ಈ ಬಿಲ್ಜಾಜಿ ರಸ್ತೆ ಏನಿದೆ ಅದನ್ನೆಲ್ಲ ಪೂರ್ತಿ ನಾವು PS layout, Puttaswamy ಲೇಔಟ್ನೆಲ್ಲ ಗುಡದಳ್ಳಿ ಉಪಕೇಂದ್ರ ಅಂತ ತಗೊಂಡಿದ್ವಿ. ಪಂಚಾಯತಿ ಒಂದೇ ಬರುತ್ತೆ. ನಮ್ಮ ಆರೋಗ್ಯ ಇಲಾಖೆಗೆ ಅನುಗುಣವಾಗಿ, ನಮ್ಮ ಪಾಪ್ಯುಲೇಷನ್ ಅನುಗುಣವಾಗಿ ನಾವು ಹಂಚಿಕೆ ಮಾಡ್ಕೊಂಡಿರೋದು. ಅದು ಹೆಸರುಘಟ್ಟದವರು ಬಂದರೆ ನಾವು ಮಾಡಲ್ಲ, ಅವರ ಪೇಷಂಟ್ ಬಂದರೆ ನೋಡಲ್ಲ ಅಂತ ಏನಿಲ್ಲ. ಉಪಕೇಂದ್ರ ಹೆಸರು ಮಾತ್ರ ಉಪಕೇಂದ್ರ.
ಮತ್ತೊಂದು ಕೇಂದ್ರ ಯಾವುದು? ಮತ್ತೊಂದು ಕೇಂದ್ರ ಯಾವುದು?
ಹೆಸರುಘಟ್ಟ ಉಪಕೇಂದ್ರ ಇಲ್ಲೊಂದು ಪಂಚಾಯತಿ ಪಕ್ಕ ಕೊಟ್ಟಿದ್ದಾರೆ ಸರ್, ಇಲ್ಲಿ ಗ್ರಂಥಾಲಯದ ಪಕ್ಕ. ಆ ಹೆಸರುಘಟ್ಟ ಉಪಕೇಂದ್ರ ಅದು ನಮ್ಮಲ್ಲಿ PSC ಖಾಲಿ ಇದೆ.
ಓಹೋ, ಇದು ಕೇಂದ್ರ 1, ಕೇಂದ್ರ 2 ಇರಲಿ, ಅದು ನನ್ನ ಪ್ರಶ್ನೆಗೆ ಉತ್ತರ ಅಲ್ಲ. ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಅವರು 1.5 ಎಕರೆ ಜಾಗವನ್ನ ಅಶ್ವಥ್ ಅವರೇ ಅಧ್ಯಕ್ಷರಿಂದ ನಾನು ಉತ್ತರ ಬಯಸ್ತೀನಿ.
1.5 ಎಕರೆ ಜಾಗನ ಒಂದ್ ನಿಮಿಷ, ನಾವು ಪಂಚಾಯತಿ ಪರವಾಗಿ ಹೇಳ್ತಾ ಇದ್ದೀವಿ.
ಅಶ್ವಥ್ ಅವರೇ, ಅಧ್ಯಕ್ಷರು ಉಪಾಧ್ಯಕ್ಷರು ಇಲ್ಲಿ ಪ್ರಸ್ತುತವಾಗಿದ್ದಾರೆ, ದಯವಿಟ್ಟು ಅವ್ರು ಕೂತ್ಕೊಳ್ಳಿ, ದಯವಿಟ್ಟು ಅವ್ರು ಕೂತ್ಕೊಳ್ಳಿ.
ಒಂದ್ ನಿಮಿಷ ನೋಡ್ರಿ, ಇಲ್ಲಿ ನೀವು ಕೇಳ್ತಿರೋದು 1.5 ಎಕರೆ ಜಾಗ ಅಲ್ಲಿ ಬಳಸ್ಕೊಂತ ಇಲ್ಲ, ಅಲ್ಲಿ ಬಳಸ್ಕೊಂತ ಇರೋದು ಬಿಲ್ಡಿಂಗ್ ಅಷ್ಟೇ.
ಅಧ್ಯಕ್ಷರು ಉಪಾಧ್ಯಕ್ಷರಿದ್ದಾರೆ. ಅಶ್ವಥ್ ಅವರೇ, ಮೊದಲನೇದಾಗಿ ನೋಡಿ, ಇದು ಕಾನ್ಫ್ಲಿಕ್ಟ್, ಉತ್ತರ ನಿಮ್ಮಿಂದ ನಿರೀಕ್ಷೆ ಮಾಡ್ತಾ ಇಲ್ಲ. ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಮಾತಾಡ್ತಾರೆ, ಕೊಡಿ, ದಯವಿಟ್ಟು ಕೊಡಿ ಅವರಿಗೆ, ದಯವಿಟ್ಟು ಮಾತಾಡಿ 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 ಮಾತಾಡಿ, ಮೈಕ್ ಕೊಡಿ, ಮೈಕ್ ಕೊಡಿ. 1.5 ಎಕರೆ ಜಾಗನ ಯಾಕೆ ಆಕ್ಯುಪೈ ಮಾಡಿದ್ರಿ, ಯಾಕೆ ಉಪಯೋಗಿಸಿದ್ರಿ? ದಯವಿಟ್ಟು ಕೂತ್ಕೊಳ್ಳಿ ತಾವು. ಅಶ್ವಥ್ ಅವರೇ ಕೂತ್ಕೊಳ್ಳಿ ಸರ್, ದಯವಿಟ್ಟು.
ನಿಂತ್ಕೊಂಡೆ ಮಾತಾಡ್ತೀವಿ.
ಅಶ್ವಥ್, ಅಧ್ಯಕ್ಷರು ಉಪಾಧ್ಯಕ್ಷರು ಉತ್ತರ ಹೇಳಿ. ಅಧ್ಯಕ್ಷರೇ ಉಪಾಧ್ಯಕ್ಷರೇ ಉತ್ತರ ಹೇಳಿ. ಅಧ್ಯಕ್ಷರು ಉಪಾಧ್ಯಕ್ಷರು ಉತ್ತರ ಹೇಳಿದ್ರೆ ದಯವಿಟ್ಟು ಕೂತ್ಕೊಳ್ಳಿ. ಪರವಾಗಿಲ್ಲ, ನೀವು ಹೇಗೆ ಉತ್ತರ ಕೊಟ್ರೆ ಸರ್.
ನಾವು 1.5 ಎಕರೆ ಜಮೀನು ಅವ್ರಿಗೆ ಕೊಟ್ಟಿಲ್ಲ, ಒಂದೇ ಒಂದು ಬಿಲ್ಡಿಂಗ್ ಕೊಟ್ಟಿರೋದು ಆರೋಗ್ಯ ಇಲಾಖೆಗೋಸ್ಕರ ಅಷ್ಟೇ ಸರ್.
ಮತ್ತೆ ಉಳಿದ ಆ ಜಾಗದ ಸುತ್ತಮುತ್ತಲಿನ ಜಾಗ ಅನಧಿಕೃತವಾಗಿ ಯೂಸ್ ಆಗ್ತಿದೆ, ಹೇಗ್ ಬೇಕಂದ್ರೆ ಹಾಗೆ ಬಳಕೆ ಆಗ್ತಾ ಇದೆ ಸರ್ಕಾರಿ ಜಾಗ.
ಏನ್ ಯೂಸ್ ಮಾಡ್ತಿಲ್ಲ ಅಣ್ಣ, ಏನಕ್ಕೂ ಯೂಸ್ ಮಾಡ್ತಿಲ್ಲ ಅದು.
ಇಲ್ಲ ಇಲ್ಲ, ಬೇರೆ ಬೇರೆ ಕಟ್ಟಡಗಳು ಬರ್ತಾ ಇದೆ.
ಇಲ್ಲ ಇಲ್ಲ, ಏನಕ್ಕೂ ಯೂಸ್ ಮಾಡ್ತಿಲ್ಲ. ನಾವು ಸರ್ವೆ ಎಲ್ಲ ಮಾಡ್ಸಿದೀವಿ. ಸರ್ವೆ ಬಂದ್ಮೇಲೆ ಯಾವ ಇಲಾಖೆ ಕೊಡ್ಬೇಕು ಅಂತ
ಅದು ಒಂದು ಸರಳ ಪ್ರಶ್ನೆ. 60-40ರಲ್ಲಿ ಆಗುವಂತ ಕೆಲಸವನ್ನ ಆ ಎಕರೆಗಟ್ಟಲೆ ಯಾಕೆ ಯೂಸ್ ಮಾಡಬೇಕು? ಬೇರೆ ಕಟ್ಟಡ ಕೊಡ್ಬೋದಲ್ವೇ?
ಎಕರೆ ಗಟ್ಟಲೆ ಯಾರು ಯೂಸ್ ಮಾಡ್ತಿಲ್ಲ.
ಅಲ್ಲ, ಆ ಜಾಗವನ್ನ ವೇಕೆಂಟ್ ಆಗಿಡಿ. ಮುಂದೆ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಆಗ್ತಿದೆ, ದೊಡ್ಡ ದೊಡ್ಡ ಕಟ್ಟಡ ಬರೋದಿದೆ, ಅದು ವೇಕೆಂಟ್ ಆಗಿಡಿ, ಬಳಸಬೇಡಿ ದಯವಿಟ್ಟು.
ನಾವಿಲ್ಲ.
ಸಾರ್ ಅದು ಇವಾಗ ಮಾಡ್ತಕ್ಕಂಥ ಜಾಗ RMC ಹಾಪ್ಕಾಮ್ಸ್ RMC ಮಾಡ್ಬೇಕಂತ ಮಾಡಿದ್ರು.
ಹೇಳಿ, ಆಪ್ಕಾಮ್ಸ್ ಬಗ್ಗೆ ಮಾತಾಡ್ಬೇಡಿ, ಅದು ಮುಂದಿನ ಪ್ರಶ್ನೆ.
ಆಯ್ತು ಸರ್, ಮುಂದಿನ ಪ್ರಶ್ನೆ ಆಗಲಿ. ಅದನ್ನ
ಕೋಪ ಮಾಡ್ಕೋಬೇಡಿ, ಕೋಪ ಮಾಡ್ಕೋಬೇಡಿ.
ಅಲ್ಲಲ್ಲ, ಕಾಂಪೌಂಡ್ ಒಳಗಡೆ 1 ಎಕರೆ ಒಳಗಡೆ ನಾವು ಸರ್ವೆ ಮಾಡಿ ಅಳತೆ ಮಾಡಿ ಕಲ್ಲು ಹಾಕಿದ್ದೀವಿ
ನೋಡಿ, ಅವರಲ್ಲೇ ಹೊಂದಾಣಿಕೆ ಇಲ್ಲ. ಉಪಾಧ್ಯಕ್ಷರೇ ಉತ್ತರ ಕೊಡಿ ಸರ್.
ನೋಡಿ, ಅಲ್ಲಿ ಸಂತೆಗೆ ಸಂಬಂಧಪಟ್ಟಂಗೆ ಜಾಗ ಒಂದಿಷ್ಟು ನಿಗದಿ ಆಗೈತೆ.
ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂಗೆ ಹೆರಿಗೆ ಆಸ್ಪತ್ರೆ ಆಗಿದೆ, ಕಟ್ಟಡ ಐತೆ. ಆ ಕಟ್ಟಡ ಗುಡದಳ್ಳಿಗೆ ಆಯುಷ್ ಇಲಾಖೆದು ಅಲ್ಲಿ ಕಟ್ಟಡ ಬೇಕಾಗಿತ್ತು, ಅಲ್ಲಿ ಕಟ್ಟಡ ಇದ್ದಿದ್ದಕ್ಕೆ ಈಗ ಆ ಕಟ್ಟಡನ ಬಳಸ್ಕೊಂತವ್ರೆ. ಇನ್ನು ಉಳಿಕೆ ಜಾಗ ಖಾಲಿ ಐತೆ. ಇಷ್ಟು ಬಿಟ್ಟು ಇನ್ನು ಮಿಕ್ಕಿದಲ್ಲಿ ಏನು ಇಲ್ಲ, ಖಾಲಿ ಐತೆ ಅಷ್ಟೇ.
ಅದನ್ನ ಈ ರೀತಿ ಯಾಕೆ ಯೋಚನೆ ಮಾಡಬಾರ್ದು? 1.5 ಎಕರೆ ಭವಿಷ್ಯದಲ್ಲಿ, ಉಪಾಧ್ಯಕ್ಷರೇ ಕೊಟ್ಟೆ ಒಂದ್ ನಿಮಿಷ, ಭವಿಷ್ಯದಲ್ಲಿ ಆ 1.5 ಎಕರೆ ಜಾಗವನ್ನ ಇಟ್ಟು 60-40 ಜಾಗವನ್ನು ಮಾಡಿಕೊಟ್ಟು ಯಾಕೆ ಆ ಜಾಗವನ್ನ ಹೆಸರುಘಟ್ಟಕ್ಕೆ ಶಾಶ್ವತವಾಗಿ ಬಳಕೆಗೆ ಮಾಡಬಾರ್ದು?
ಬೇಕ್ರಿ.
ನಾ ಹೇಳ್ತಿರೋ ತಪ್ಪಿದ್ಯಾ? ತಪ್ಪಿದ್ಯಾ? ನಾವ್ ಹೇಳ್ತಿರ್ತಕ್ಕಂಥ ತಪ್ಪಿದ್ಯಾ? ಮಾತಾಡಿ ಮಾತಾಡಿ, ಅಧ್ಯಕ್ಷರು ಉಪಾಧ್ಯಕ್ಷರು ಮಾತಾಡಿ, ಎಲ್ಲದಕ್ಕೂ ಅಶ್ವಥ್ ಬರಬಾರ್ದು. ಅಶ್ವಥ್ ಒಬ್ಬ ಸದಸ್ಯರು.
ಈಗ ನಾವು
ಮಾತಾಡಿ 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 ಮಾತಾಡಿ
ಇರಿ, ಆ ಇಲಾಖೆಗೆ ಸಂಬಂಧಪಟ್ಟಂಗೆ ಏನಾರ ಕಾರ್ಯಕ್ರಮ ಇದ್ರೆ ನಮ್ಗೆ ಜಾಗ ಬೇಕಾದ್ರೆ ನಾವು ನಿಗದಿ ಮಾಡ್ತೀವಿ.
ಮೇಡಮ್ ಅಲ್ಲ
ಅದಕ್ಕೋಸ್ಕರ ಪಂಚಾಯತಿ ಬಾಡಿ ಐತೆ, ಮಾಡ್ತೀವಿ.
ನೋಡಿ ನೋಡಿ, ಸದಸ್ಯರು ಮಾತಾಡಬೇಡಿ ಅಂತ ಹೇಳ್ತಿಲ್ಲ. ಗೌರವಾನ್ವಿತ ಅಧ್ಯಕ್ಷರು, ಗೌರವಾನ್ವಿತ ಉಪಾಧ್ಯಕ್ಷರು ಮಾತನಾಡಿ, ಗೌರವಾನ್ವಿತ ಅಧ್ಯಕ್ಷರು ಉಪಾಧ್ಯಕ್ಷರು ಮಾತನಾಡಿ.
ಈಗ ಅಲ್ಲಿ ಏನಾಗಬೇಕಾಗಿದೆ ದಯಮಾಡಿ ಇಟ್ಕೊಂಡಿದ್ರೆ ಹೇಳ್ರಿ, ಏನಾಗಬೇಕಾಗಿದೆ ಈಗ ಅಲ್ಲಿ ಏನಾಗಬೇಕಾಗಿದೆ?
ಅಮ್ಮ ಅದನ್ನ ಕೇಳಿ. ಅದನ್ನ ಕಾವ್ಯ ಅವರು ಆಕ್ಷನ್ ಐಟಮ್ ತಗೊಳ್ಬೇಕು. ಕಾವ್ಯ ಮೇಡಮ್ ಅವ್ರ ಆಕ್ಷನ್ ಐಟಮ್ ನಿಮಗೆ ನಿಮ್ಮ ಇಲಾಖೆ ಕೊಡಬೇಕು. ಅಧ್ಯಕ್ಷರು ಉಪಾಧ್ಯಕ್ಷರು ನೋಟ್ ಮಾಡ್ಕೋಬೇಕು. ಸಾರ್ವಜನಿಕರು ನಾನು ಹೇಳ್ತಿರ್ತಕ್ಕಂಥ ಸತ್ಯ ಇದೆಯಾ, ಸರಿ ಇದೆಯಾ, ಅಥವಾ ಇದು
ಈಗ ಪಂಚಾಯತಿಗೆ ಅಧಿಕಾರ ಐತೆ, ಆ ಕಟ್ಟಡನ ಗುಡದಲ್ಲಿ ಕೊಟ್ಟಿದೀವಿ.
ಅಶ್ವತ್ಥ
ಇನ್ನು ಉಳಿಕೆ ಜಾಗ ಖಾಲಿ ಐತೆ, ಸಂಜೆ ಜಾಗ ಕಟ್ಟಡ ಐತೆ.
ನೋಡಿ ನೋಡಿ ನೋಡಿ
ಅದು ಬಿಟ್ರೆ ಇನ್ನ ಯಾವ ಇಲಾಖೆ ಬರ್ತದೆ?
ಅಮ್ಮ ಸ್ವಲ್ಪ ಅವಕಾಶ ಕೊಡಿ.
ಈಗ
ಅಮ್ಮ ಅಮ್ಮ ಅವಕಾಶ ಕೊಡಿ.
ಒಂದ್ ನಿಮಿಷ, ಈಗ ಸಬ್ ರಿಜಿಸ್ಟರ್ ಆಫೀಸ್ ಕೇಳವ್ರೆ, ಕೆಬಿ ಕೇಳವ್ರೆ, ಎಲ್ಲ ಇಲಾಖೆಗಳಿಗೆ ನಮ್ಮ ಪಂಚಾಯತಿ ಕೊಡಬೇಕಾ ಬೇಡವಾ ಅನ್ನೋದು ನಿರ್ಧಾರ ಮಾಡ್ತೀವಿ.
ಯಾವಾಗಲೂ ನೀವೇ ಮಾತಾಡ್ತೀರಾ, ಇವತ್ತು ಪಬ್ಲಿಕ್ ಕೊಡಿ ಅವಕಾಶ.